ಎಲ್ರಿಗೂ ನಮಸ್ಕಾರ, ನಾನು Rohit Desai, co founder of J B Experts. ಈ ವಿಡಿಯೋದಲ್ಲಿ ನಾವು ನೋಡೋಣ ಯಾವ ರೀತಿಯಲ್ಲಿ ನಾವು ಮ್ಯಾಚ್ ಬಾಕ್ಸ್ನ ಎಕ್ಸ್ಪೋರ್ಟ್ ಮಾಡ್ಬೋದು ಅಂತ. ಇದು ಪ್ರಾಡಕ್ಟ್ ಸೆಲೆಕ್ಷನ್ ಸೀರೀಸಿಯ ಸೀರೀಸ್ನ ಹೊಸ ವಿಡಿಯೋ. ಸೊ ಚೆಕ್ ಮಾಡೋಣ. ಸೊ ಮ್ಯಾಚ್ ಬಾಕ್ಸಲ್ಲಿ ಇಂಡಿಯಾ ಲೀಡಿಂಗ್ ಇದೆ. ಸೊ ನಮ್ಮ ಸ್ಟ್ರೆಂತ್ ಇದೆ ಇದರಲ್ಲಿ, ಬೇರೆ ಯಾವ ದೇಶ ನಮ್ಮಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇಲ್ಲ. ಸೊ ಅದನ್ನು ನೋಡ್ಬೋದು. ಸೆಕೆಂಡ್ ಬಂದು Export Policy ನೋಡಿದ್ರೆ ಕಂಪ್ಲೀಟ್ಲಿ ಫ್ರೀಲಿ ಎಕ್ಸ್ಪೋರ್ಟೇಬಲ್ ಇದೆ, ಯಾವುದೇ ಥರದ ರೆಸ್ಟ್ರಿಕ್ಷನ್ ಪ್ರೊಹಿಬಿಷನ್ ಇಲ್ಲ, ಯಾವುದೇ ಅಡಿಷನಲ್ ಸರ್ಟಿಫಿಕೇಶನ್ ಅಥವಾ ಲೈಸೆನ್ಸಿಂಗ್ ನಿಮಗೆ ಅವಶ್ಯಕತೆಗಳಿಲ್ಲ. ಸೆಕೆಂಡ್ ಥರ್ಡ್ ಬರೋದು ಎಕ್ಸ್ಪೋರ್ಟ್ ಇನ್ಸೆಂಟಿವ್. ಸೊ ಯಾವ ರೀತಿಯಲ್ಲಿ ನಮಗೆ ಗೌರ್ಮೆಂಟ್ ಬೆನಿಫಿಟ್ ಕೊಡ್ತಾ ಇದೆ. ಸೊ ಡ್ಯೂಟಿ ಡ್ರಾಬ್ಯಾಕಲ್ಲಿ ನೀವು ಯಾವುದೇ ಥರದ ಮಷಿನರಿ ತರಿಸ್ಕೊಂಡಿದ್ದೀರಿ, ಅದನ್ನು ಏನಾದರೂ ಅದರಲ್ಲಿ ಏನಾದರೂ Import Duties ಕಟ್ಟಿದ್ರೆ ಅದರಲ್ಲಿ duty drawback one point two percent ಸಿಗುತ್ತೆ. ನಿಮಗೇನಾದರೂ ಮ್ಯಾನುಫ್ಯಾಕ್ಚರ್ ಇದ್ದೀರಾ, ನೀವು ಮ್ಯಾಚ್ ಬಾಕ್ಸ್ ನೀವೇ ಮಾಡ್ತಾ ಇದ್ದೀರಾ, ಕಟ್ಟಿಗೆಗಳನ್ನ ತರಿಸ್ಕೊಳ್ತೀರಾ, ಅದ್ರ ಮೇಲೆ ಏನಾದರೂ ಪ್ರೊಸೆಸ್ ಮಷಿನರೀಸ್ ಬೇಕಾಗುತ್ತೆ, ಫ್ಯಾಕ್ಟ್ರಿ ಇದೆ, ಪ್ರತಿಯೊಂದು ಇದೆ ಅಂದರೆ ಅದರ ಮೇಲೆ ನಿಮಗೆ ಕಡಿಮೆ ಕಡಿಮೆ ಮೂರು ಪರ್ಸೆಂಟ್ವರೆಗೂ ನಿಮಗೆ ಲೋನ್ಗಳು ಸಿಗುತ್ತೆ. ಇನ್ನೊಂದು ಬಂದು ರೋಡ್ ಟ್ಯಾಪ್ ಬೆನಿಫಿಟ್. ಇದು ನೀವು ಎಕ್ಸ್ಪೋರ್ಟ್ ಮಾಡಿದಾಗ ನೀವು ಏನಾದರೂ ಟ್ಯಾಕ್ಸಸ್ ಅಥವಾ ಡ್ಯೂಟಿ ಏನಾದರೂ ಕಟ್ಟಿದ್ರೆ ನಿಮ್ಮ export F O B value ಮೇಲೆ ನಿಮಗೆ ಪಾಯಿಂಟ್ ಫೈವ್ ಪರ್ಸೆಂಟ್, ನೀವು ಎಷ್ಟೇ ಎಕ್ಸ್ಪೋರ್ಟ್ ಮಾಡಿರ್ಬೋದು ಆ ವ್ಯಾಲ್ಯೂ ಮೇಲೆ ಪಾಯಿಂಟ್ ಫೈವ್ ಪರ್ಸೆಂಟ್ ನಿಮಗೆ ಇನ್ಸೆಂಟಿವ್ ಸಿಗುತ್ತೆ ಆಸ್ ಅ ವೋಚರ್ಸ್ ಅಥವಾ ನೀವು ಕೂಪನ್ಸ್ ಅಂತ ಹೇಳ್ಬೋದು ಅಥವಾ ಸ್ಕ್ರಿಪ್ಟ್ ಅಂತ ಹೇಳ್ಬೋದು. So H S N code ಯಾವುದೇ ಪ್ರಾಡಕ್ಟ್ಗಳದ ಮೇನ್ ರೋಲ್ ನಂಬರ್ ಟೈಪ್ ಕೆಲಸ ಮಾಡುತ್ತೆ. ಸೊ ಆಟೋಮೆಟಿಕ್ಲಿ ಏನಂತಂದ್ರೆ ಈ ಪ್ರಾಡಕ್ಟ್ನ ನೀವೇನಾದರೂ ಇಂಡಿಯಾದಲ್ಲಿ ಚೆಕ್ ಮಾಡೋದಾದ್ರೆ ಟೆನ್ ಡಿಜಿಟ್, ಗ್ಲೋಬಲಿ ಚೆಕ್ ಮಾಡೋದಾದ್ರೆ ಸಿಕ್ಸ್ ಡಿಜಿಟ್. ಕಂಪ್ಲೀಟ್ ಡಿಸ್ಕ್ರಿಪ್ಷನ್ ಇಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಸೊ ಕರೆಂಟ್ Export Trend, ಇವಾಗ ನಾವು ಇಂಡಿಯಾದಿಂದ ಯಾರ್ಯಾರಿಗೆ ಎಕ್ಸ್ಪೋರ್ಟ್ ಆಗ್ತಿದೆ, ಯಾವ ವ್ಯಾಲ್ಯೂ ಅಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇದೆ ನೋಡಿ. ಸೊ ಬೆನಿನ್ಗೆ ಆಲ್ಮೋಸ್ಟ್ ಇದೆಲ್ಲ ವ್ಯಾಲ್ಯೂ ಬಂದು ಲ್ಯಾಕ್ಸ್ ಅಲ್ಲಿದೆ. ಸೊ ನೀವೇನು ಮಾಡಬೇಕು, ಈ ವ್ಯಾಲ್ಯೂನ ತಗೊಳ್ಳಿ, ಇಂಟು ಒನ್ ಲ್ಯಾಕ್ ಅಂತ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮಗೆ ಪ್ರೈಸಸ್ ಏನಿದೆ ಅದು ಇಂಡಿಯನ್ ರುಪೀಸಲ್ಲಿ ಲ್ಯಾಕಲ್ಲಿ ನಿಮಗೆ ವ್ಯಾಲ್ಯೂಗಳು ಕಾಣುತ್ತೆ. ಸೊ ಗ್ರೋತ್ ಎಷ್ಟಿದೆ? ಸೊ ಹೋದ ವರ್ಷ ಟ್ವೆಂಟಿ ಟ್ವೆಂಟಿ ಒನ್ ಮತ್ತು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಏನು ಏನು ಎಕ್ಸ್ಪೋರ್ಟ್ ಮಾಡಿದ್ವಿ ಮತ್ತು ಟ್ವೆಂಟಿ ಟೂ ಟ್ವೆಂಟಿ ತ್ರೀಯಲ್ಲಿ ನಾವು ಏನು ಎಕ್ಸ್ಪೋರ್ಟ್ ಮಾಡಿದ್ವಿ, ಅದರಲ್ಲಿ ಗ್ರೋತ್ ನೋಡಿದ್ರೆ almost two hundred twenty three percent growth ಇದೆ. ಸೊ ತುಂಬ ಒಳ್ಳೆ ಮಾರ್ಕೆಟ್ ಆಗಿದೆ ಇವಾಗಿನ ಟೈಮಲ್ಲಿ. ಸೊ ನೈಜೀರಿಯಾ ಕಡಿಮೆ, ಸ್ವಲ್ಪ ಡಿಪ್ ಆಗಿದೆ, ಕಡಿಮೆ ಆಗಿದೆ ಆರ್ಡರ್ಗಳು. ಘಾನಾದಿಂದ ಸ್ವಲ್ಪ ಗ್ರೋತ್ ಇದೆ. ಸೌತ್ ಆಫ್ರಿಕಾ ಗ್ರೋತ್ ಚೆನ್ನಾಗಿದೆ ಫಿಫ್ಟಿ ಪರ್ಸೆಂಟ್. ಸುಡಾನ್ ಕಡಿಮೆ ಆಗಿದೆ, ತಂಜಾನಿಯಾ ಕಡಿಮೆ ಆಗಿದೆ, ಯು ಎಸ್ ಎ ಕಡಿಮೆ ಆಗಿದೆ, ಜರ್ಮನಿ ಚೆನ್ನಾಗಿದೆ, ಫ್ರಾನ್ಸ್ ಕಡಿಮೆ ಆಗಿದೆ, ಮೊಜಾಂಬಿಕ್ ಟೂ ಫಿಫ್ಟಿ ಪರ್ಸೆಂಟ್ ತುಂಬ ಒಳ್ಳೆ ಗ್ರೋತ್ ಇದೆ. ಸೊ ಬೆನಿನ್, ಮೊಜಾಂಬಿಕ್ ಇದೆಲ್ಲ ಕಂಟ್ರಿಗಳನ್ನ ನೀವು ಮೇನ್ಲಿ ಫಸ್ಟ್ ಟಾರ್ಗೆಟ್ ಮಾಡಿ. ಅದ್ರ ಜೊತೆಗೆ ಕಡಿಮೆ ಆಗಿರೋ ಮಾರ್ಕೆಟಲ್ಲಿ ಟಾರ್ಗೆಟ್ ಮಾಡಬೇಡಿ ಅಂತಲ್ಲ, ಬಟ್ ಟಾರ್ಗೆಟ್ ಮಾಡೋ ಮುಂಚೆ ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಇದು ಎವ್ರಿ ಇಯರ್ ಕಡಿಮೆ ಆಗ್ತಾ ಇದೆಯಾ, ಜಸ್ಟ್ ಇದೊಂದು ವರ್ಷಕ್ಕೆ ಮಾತ್ರ ಕಡಿಮೆ ಆಗಿದೆಯಾ? ಎವ್ರಿ ಇಯರ್ ಕಡಿಮೆ ಆಗ್ತಾ ಇದ್ರೆ ಈ ಮಾರ್ಕೆಟ್ಗಳು ನಮ್ಮ ಕೈಯಿಂದ ಜಾರು ಹೋಗಿದೆ, ಅವ್ರು ತಮ್ಮದೇ ಆದ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ಕೊಳ್ತಾ ಇರ್ಬೋದು. ಸೊ ಹಾಗಾಗಿ ನಾವು ಇನ್ನೇನಾದರೂ ಈ ಮಾರ್ಕೆಟ್ಗೆ ಎಂಟರ್ ಮಾಡೋದಾದರೆ ಅಥವಾ ಈ ಮಾರ್ಕೆಟಲ್ಲಿ ನಾವೇನಾದರೂ ಎಫರ್ಟ್ ಹಾಕಿ ನಮ್ಮ ಕಂಪನಿಗಳನ್ನ ಎಸ್ಟಾಬ್ಲಿಷ್ ಮಾಡಿಕೊಂಡು ಏನಾದರೂ ಮಾಡಿದ್ರೆ ನಾಳೆ ಏನಾದರೂ ಆರ್ಡರ್ ಬರದೇ ಹೋಗುವ ಚಾನ್ಸಸ್ಗಳು ಇರುತ್ತೆ. ಯಾಕಂದರೆ ತುಂಬ ಸರಿ ಎವ್ರಿ ಇಯರ್ ಕಡಿಮೆ ಆಗ್ತಾ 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 ಒಂದು ದಿನ ನಿಂತು ಹೋಗುತ್ತೆ. ಸೊ ಆ ಥರ ಆಗೋದು ಬೇಡ, ಒಳ್ಳೆ ಮಾರ್ಕೆಟಲ್ಲಿ ಕೆಲಸ ಮಾಡಿ. ಇದೇನಾದರೂ ಒಂದೇ ವರ್ಷಕ್ಕಾಗಿದ್ರೆ ತೊಂದರೆ ಇಲ್ಲ, ನೀವು ಇದೇ ಮಾರ್ಕೆಟಲ್ಲಿ ಕಂಟಿನ್ಯೂ ಆಗ್ಬೋದು. ಬಟ್ ಎವ್ರಿ ಇಯರ್ ಕಡಿಮೆ ಮೂವತ್ತು ಪರ್ಸೆಂಟು ಹತ್ರ ಹತ್ರ ಮೂವತ್ತು ಪರ್ಸೆಂಟ್ ಹತ್ರ ಹತ್ರ ಎವ್ರಿ ಇಯರ್ ಕಡಿಮೆ ಆಗ್ತಾ ಇದೆ ಅಂದರೆ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಅದು ಮಾರ್ಕೆಟ್ಗಳು ಮುಗಿದೋಗುತ್ತೆ. ಸೊ ಆ ಮಾರ್ಕೆಟಲ್ಲಿ ಕೆಲಸ ಮಾಡಿ ಏನೂ ಅರ್ಥ ಇಲ್ಲ. ಸೊ ನಮ್ಮನ್ನು ಹೊರತಾಗಿ ಬೇರೆ ಯಾವ್ಯಾವ ದೇಶಗಳು ಈ ಪ್ರಾಡಕ್ಟ್ಗಳಲ್ಲಿ ಡೀಲ್ ಮಾಡ್ತಾ ಇದ್ದಾರೆ. ಸೊ ವರ್ಲ್ಡಲ್ಲಿ ಜಗತ್ತಿನ ಪೊಟೆನ್ಷಿಯಲ್ ಎಷ್ಟಿದೆ, ಈ ವ್ಯಾಲ್ಯೂ ಏನಿದೆಯಲ್ಲ ಇದೆಲ್ಲ ಬಂದು ಯು ಎಸ್ ಡಿ ತೌಸಂಡಲ್ಲಿದೆ. ಸೊ ವರ್ಲ್ಡ್ ಎಕ್ಸ್ಪೋರ್ಟ್ ಇಂಡಿಯಾದಿಂದ ಏನಾಗಿ ಎಷ್ಟು ಎಕ್ಸ್ಪೋರ್ಟ್ ಆಗಿದೆ ಸರ್, ವ್ಯಾಲ್ಯೂ ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು, ಬಟ್ ದಯಮಾಡಿ ಅರ್ಥ ಮಾಡ್ಕೊಳ್ಳಿ, ಇದು ಯು ಎಸ್ ಡಿ ಅಲ್ಲಿದೆ. ಸೊ ಇದನ್ನು ಏನು ಮಾಡಬೇಕು, ಇಂಟು ತೌಸಂಡ್ ಅಂತ ಮಾಡಿ, ಆಮೇಲೆ ಅದನ್ನು ಇಂಟು ಏಯ್ಟಿ ತ್ರೀ ಮಾಡಿ, ಅವಾಗ ನಿಮಗೆ ಇಂಡಿಯನ್ ವ್ಯಾಲ್ಯೂ ಅಲ್ಲಿ ಪ್ರೈಸ್ಗಳು ಗೊತ್ತಾಗುತ್ತೆ. So Sweden, Pakistan, Kenya, South Africa, Brazil, China, Indonesia, Guatemala ಮತ್ತು ರಷ್ಯಾ. ಸೊ ಇವರೆಲ್ಲರೂ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ತುಂಬ ಜನ ಎಕ್ಸ್ಪೋರ್ಟ್ ಮಾಡ್ತಾರೆ, but we are pick top ten. So top ten top ten buyers ಇದ್ದಾರೆ, ಟಾಪ್ ಟೆನ್ ಕಾಂಪಿಟೇಟರ್ಸ್ ಇದ್ದಾರೆ. ಸೊ ಇವರೆಲ್ಲರೂ ಇಂಡಿಯಾ ಹೊರತಾಗಿ ಇವರೆಲ್ಲರೂ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ. ಒಂದು ವೇಳೆ ನೀವೇನಾದರೂ ಆರ್ಡರ್ಸ್ಗಳನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವ್ರು ಎಲ್ಲೆಲ್ಲಿ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ನೋಡಿಕೊಂಡು ಅಲ್ಲಲ್ಲಿ ನೀವು ಮಾರ್ಕೆಟ್ಗಳನ್ನ ಕೂಡ ಎಸ್ಟಾಬ್ಲಿಷ್ ಮಾಡ್ಕೊಳ್ಬೋದು. ಸೊ ಪಾಕಿಸ್ತಾನ ಕೂಡ ರೇಸಲ್ಲಿ ಇದ್ದಾರೆ. ಓಕೆ, ಸೊ ಇದ್ರ ಹೊರತಾಗಿ ಪೊಟೆನ್ಷಿಯಲ್ ಏನಿದೆ, ಸೊ ನಾವಿಲ್ಲಿ ನೋಡಿದ್ವಿ ಇದೆಲ್ಲ ಏನಿದೆ ಅಂದರೆ ಕರೆಂಟ್ ಟ್ರೆಂಡಲ್ಲಿ ನಾವು ಯಾರ್ಯಾರಿಗೆ ಎಷ್ಟೆಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ ಅಂತ. ಸೊ ನಾವು ಎಷ್ಟು ಎಕ್ಸ್ಪೋರ್ಟ್ ಮಾಡಬಹುದು, ಬಟ್ ಎಷ್ಟು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೇವೆ ಅನ್ನೋದನ್ನ ಇಲ್ಲಿ ಗೊತ್ತಾಗುತ್ತೆ. ಸೊ ಇದೊಂದು ಹೊಸ ಸೆಕ್ಷನ್ ಇದೆ, ಪೊಟೆನ್ಷಿಯಲ್. ಸೊ ನೈಜೀರಿಯಾದಲ್ಲಿ ಇವಾಗ ಆ್ಯಕ್ಚುಲ್ ಆಗಿ ಎಕ್ಸ್ಪೋರ್ಟ್ ಆಗ್ತಿರೋದು ಎಷ್ಟು, ನೈನ್ ಪಾಯಿಂಟ್ ಫೋರ್, ಬರೀ ನಾ ಇಂಡಿಯಾದಿಂದ ಅಲ್ಲ, ಬೇರೆ ಆಲ್ ಓವರ್ ವರ್ಲ್ಡಿಂದ. ಸೊ ನೈನ್ ಪಾಯಿಂಟ್ ಫೋರ್ ಅವರು ಆಲ್ರೆಡಿ ಪ್ರೊಕ್ಯೂರ್ಮೆಂಟ್ ಮಾಡ್ತಾ ಇದ್ದಾರೆ, ಬಟ್ ಆ್ಯಕ್ಚುಲಿ ಅವರ ಪೊಟೆನ್ಷಿಯಲ್ ಇರೋದು ಲೆವೆನ್ ಮಿಲಿಯನ್. ಸೊ ಅಲ್ಲಿ ಗ್ಯಾಪ್ ಎಷ್ಟಿದೆ, one point eight million. So ಇದನ್ನು ಯಾರು ಎಕ್ಸ್ಪೋರ್ಟ್ ಮಾಡ್ಬೋದು, ನಾವು ಮಾಡ್ಬೋದು. ಸೊ ಹೊಸ ಎಕ್ಸ್ಪೋರ್ಟರ್ಗೆ ಇಲ್ಲಿ ಸ್ಕೋಪ್ ಇದೆಯಾ ಇಲ್ವಾ, ಇದೆ. ಸೊ ನೀವೇನಾದರೂ ಹೊಸ ಎಕ್ಸ್ಪೋರ್ಟರ್ ಇದ್ದರೆ ಇದನ್ನು ಕೂಡ ನೀವು ಕೆಲಸ ಮಾಡ್ಬೋದು. ಯು ಎಸ್ ಎ ಅಲ್ಲಿ export potential nine point seven ಇದೆ, ಆ್ಯಕ್ಚುಲಿ ಟೂ ಪಾಯಿಂಟ್ ನೈನ್ ಆಗ್ತಾ ಇದೆ. ಸೊ ರಿಮೈನಿಂಗ್ ಎಷ್ಟಿದೆ, ಸಿಕ್ಸ್ ಪಾಯಿಂಟ್ ಸೆವೆನ್. ಈ ಪೊಟೆನ್ಷಿಯಲ್ನ ನೀವು ಎನ್ಕ್ಯಾಶ್ ಮಾಡ್ಬೋದು. ಆಸ್ ಎ ನ್ಯೂ ಎಕ್ಸ್ಪೋರ್ಟರ್ ಈ ಮಾರ್ಕೆಟ್ ನೀವು ಎಂಟರ್ ಆಗೋ ಚಾನ್ಸಸ್ ಇದೆ, ತುಂಬ ಒಳ್ಳೆ ಮಾರ್ಕೆಟ್ ಇದೆ, ವರ್ಕೌಟ್ ಮಾಡ್ಬೋದು. So then Ghana two point five, actual export four point three, potential one point three. Germany four point six, export potential one point two, actual export three point four potential. Benin ಒಳ್ಳೆ ಎಕ್ಸ್ಪೋರ್ಟ್ ಆಗಿದೆ, ಆಲ್ಮೋಸ್ಟ್ ಟೂ ಫೋರ್ಟಿ ತ್ರೀ ಹತ್ರ ಹತ್ರ ಗ್ರೋತ್ ಆಗಿದೆ. So export potential four point three, actual export three point two, ಇನ್ನೊಂದು ಒನ್ ಪಾಯಿಂಟ್ ಒನ್ ಮಿಲಿಯನ್ವರೆಗೂ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಬರೋದು ಸೋರ್ಸಿಂಗ್, ಎಲ್ಲಿಂದ ನಾವು ಮೆಟೀರಿಯಲ್ಗಳನ್ನ ಖರೀದಿ ಮಾಡ್ಬೋದು. ಸೊ ತುಂಬ ಜನ ಏನು ಮಾಡ್ತಾರೆ, ಎಲ್ಲೆಲ್ಲೋ ತಪ್ಪ ತಪ್ಪ ಲೊಕೇಶನ್ಗೆ ಹೋಗಿ ಬೇರೆ ಎಲ್ಲೆಲ್ಲೋ ಮೆಟೀರಿಯಲ್ಗಳನ್ನ ತೊಗೊಳ್ತಾರೆ, ಎಕ್ಸ್ಟ್ರಾ ಪ್ರೈಸ್ ಕೊಡ್ತಾರೆ. ಸೊ ಅದನ್ನು ನೀವೇನು ಮಾಡ್ಬೋದು, ಸೊ ತಮಿಳ್ನಾಡು ಕೇರಳದಿಂದ ಪ್ರಾಡಕ್ಟ್ಗಳನ್ನ ಪ್ರೊಕ್ಯೂರ್ ಮಾಡ್ಬೋದು. So because almost eighty five percent, ಎಂಬತ್ತೈದು ಪರ್ಸೆಂಟ್ ಹತ್ರ ಹತ್ರ ಈ ಪ್ರಾಡಕ್ಟ್ಗಳು ಇಂಡಿಯಾದಲ್ಲಿ ಕೇರಳ ಮತ್ತು ತಮಿಳ್ನಾಡುದಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇರೋದ್ರಿಂದ, ಸೊ ತಮಿಳ್ನಾಡು ತುಂಬ ಹತ್ತಿರ ಇದೆ ಕರ್ನಾಟಕಕ್ಕೆ. ಸೊ ನೀವು ಕರ್ನಾಟಕದಲ್ಲಿದ್ದರೆ ಅಥವಾ ನೀವೇನಾದರೂ ಬೆಂಗಳೂರು ಅಥವಾ ಬಾರ್ಡ್ರಲ್ಲಿದ್ದರೆ ದಯಮಾಡಿ ತಮಿಳ್ನಾಡಿಗೆ ಹೋಗಿ ನೋಡಿ. ಅಲ್ಲಿ ನಿಮಗೆ ಮ್ಯಾಚ್ ಬಾಕ್ಸಿನ ಎಸ್ಪೆಷಲಿ ಪ್ರೊಡಕ್ಷನ್ ತುಂಬ ಚೆನ್ನಾಗಿರುತ್ತೆ. So almost seventy five percent ಅಲ್ಲೇ ಆಗೋದ್ರಿಂದ ಒಳ್ಳೆ ರೇಟ್ ಕೂಡ ಸಿಗುತ್ತೆ. ಸೊ ಮೇನ್ಲಿ ಎಲ್ಲಿ ಅಂತಂದರೆ ರಾಮನಾಥಪುರಂ, ತಿರುನವಲ್ಲಿ, ಸೊ ಮೇನ್ಲಿ ತಮಿಳ್ನಾ ತಮಿಳ್ನಾಡು ಇದು ಮೇನ್ ಮಾರ್ಕೆಟ್ ಇದೆ. ಅದರ ಹೊರತಾಗಿ ಇದೊಂದು ಒಳ್ಳೆ ಕಂಪ್ನಿ ಇದೆ. ಸೊ ಅವರ ವೆಬ್ಸೈಟಲ್ಲಿರೋ ಸ್ಕ್ರೀನ್ಶಾಟ್ನ ಹಾಕಿದ್ದೇನೆ. ಸೊ ಅವರು ಯಾವ್ಯಾವ safety matches, wax matches, matches, wooden matches ಇವು ಎಲ್ಲವನ್ನು ಅವ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಸೊ ವ್ಯಾಕ್ಸಲ್ಲಿ ಕೂಡ ಬರುತ್ತೆ. ತುಂಬ ಸರಿ ನೋಡ್ಬಿಡುತ್ತೆ, ಸ್ವಲ್ಪ ಕೆರೆದ ತಕ್ಷಣ ಸ್ವಲ್ಪ ಕಟ್ಟಾಗ್ಬಿಡುತ್ತೆ. So that is wax match. So ಈ ಥರದ ಮ್ಯಾಚಸ್ಗಳನ್ನ ನೀವು ನೋಡಿಕೊಂಡು ನಿಮಗೆ ಯಾವ ಥರದ ಮ್ಯಾಚಸಲ್ಲಿ ಕೆಲಸ ಮಾಡಬೇಕು, ಯಾವ ಥರದ ಆರ್ಡರ್ಸ್ಗಳು ನಿಮಗೆ ಜನರೇಟ್ ಆಗ್ಬೋದು, ಯಾವ ಮಾರ್ಕೆಟಿಂದ ಆಲ್ರೆಡಿ ತೋರಿಸಿದ್ದೇನೆ, ಎಲ್ಲಿಂದ ತಗೋಬೇಕು ಅನ್ನೋದನ್ನು ತೋರಿಸಿದ್ದೇನೆ. ಸೊ ನೀವು ಏನು ಮಾಡಬೇಕು ಫಸ್ಟು ಅಂದರೆ ತಮಿಳ್ನಾಡು ಪ್ಲ್ಯಾನ್ ಮಾಡಿ ಟ್ರಾವೆಲ್ನ ತುಂಬ ದೂರ ಇಲ್ಲ, ಕರ್ನಾಟಕದವ್ರಿಗೆ ತುಂಬ ಹತ್ರ. ಹತ್ರ ಅಂದರೆ ಕಂಪೇರೇಟಿಂಗ್ ಟು ಡೆಲ್ಲಿ ಕರ್ನಾಟಕ ಹತ್ರ. ಓಕೆ, ಸೊ ತಮಿಳ್ನಾಡಿಗೆ ಹೋಗಿ ಇವೆರಡು ಡಿಸ್ಟಿಕಲ್ಲಿ ನೋಡಿ, ಇಂಡಿಯಾ ಮಾಡಲಿ ಅಲ್ಲಿ ಇಲ್ಲಿ ನಿಮ್ಗೆ ಸಪ್ಲೈಯರ್ ಸಿಗ್ತಾರೆ, ಅವ್ರ ಜೊತೆ ನೆಗೋಷಿಯೇಟ್ ಮಾಡಿ, ಫಸ್ಟ್ ಮಾತಾಡ್ಕೊಳ್ಳಿ, ಅಪಾಯಿಂಟ್ಮೆಂಟ್ ತೊಗೊಳ್ಳಿ, ಹೋಗಿ ಫ್ಯಾಕ್ಟ್ರಿ ವಿಸಿಟ್ ಮಾಡಿ, ಹೇಗೆ ಹೇಗೆ ಪ್ರೊಸೀಜರ್ ಇದೆ, ಏನು ಪ್ರಾಡಕ್ಟ್ಸ್ ಇದೆ, ಎಲ್ಲ ನಾಲೆಜ್ ತೊಗೊಳ್ಳಿ. ಅದರ ಮೇಲೆ ನೀವು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್, ಇಂಡಿಯಾದಿಂದ ಎಕ್ಸ್ಪೋರ್ಟ್ ಮಾಡುವಾಗ ನಮಗೆ ಹಾಕುವ Import Duty ಎಷ್ಟು, Import Duty ಯಾಕೆ ಚೆಕ್ ಮಾಡ್ತೇವೆ? ಸೊ ಏನಂತಂದರೆ ನಾರ್ಮಲಿ ಇವಾಗ ಒಂದು ದೇಶದ ಮೇಲೆ ಇವಾಗ ನಾನೊಂದು ಮ್ಯಾಚ್ ಬಾಕ್ಸ್ನ ಹಂಡ್ರೆಡ್ ರುಪೀಸಲ್ಲಿ ನಾನು ಮ್ಯಾನುಫ್ಯಾಕ್ಚರ್ ಮಾಡ್ತೇನೆ with all profit and X Y Z. So hundred rupees ನನ್ನ ಪ್ಯಾಕೇಜಿಂಗ್ ಪ್ಯಾಕೇಜಿಂಗ್ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಸೇರಿ ಒಂದು ನೂರು ರೂಪಾಯಿ ಆಗ್ತದೆ. ಸೊ ನೂರು ರೂಪಾಯಿ ಪ್ರಾಡಕ್ಟ್ನ ನಾನು ಏನಾದರೂ ಸೌತ್ ಆಫ್ರಿಕಾ ಕಳಿಸಿದ್ರೆ ಅದು ನೂರ ಹದಿನೈದು ರೂಪಾಯಿ ಆಗ್ಬಿಡುತ್ತೆ. ಸೊ ಜನಕ್ಕೆ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು. ಸೊ ಅದು ಕೆಲವೊಂದು ಸರಿ ಕೆಲವೊಂದು ಜನಕ್ಕೆ ತೊಂದರೆ ಆಗುತ್ತೆ, ಕೆಲವೊಂದು ಜನಕ್ಕೆ ಓಕೆ. ಬಟ್ ಹಾಗಿದ್ದಾಗ ಇವೇ ಸೌತ್ ಸೌತ್ ಆಫ್ರಿಕಾದವರು ಹದಿನೈದು ರೂಪಾಯಿ ಎಕ್ಸ್ಟ್ರಾ ಮಾಡ್ತಾರೆ. ಅಲ್ಲಿ ಜನ ಏನಾದರೂ ಹದಿನೈದು ಪ ಹದಿನೈದು ಪರ್ಸೆಂಟ್ ತುಂಬ ಕಾಸ್ಟ್ಲಿ ಆಗುತ್ತೆ ಅನ್ನೋದಾದರೆ ಅವ್ರು ತಾವೇ ಮ್ಯಾನುಫ್ಯಾಕ್ಚರಿಂಗ್ ನಾಳೆ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ನಮ್ಮ ಆರ್ಡರ್ಸ್ಗಳು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬರೋದು United States of America zero percent. ಯಾವಾಗಲೂ Import Duty ಝೀರೋ ಇದ್ದಷ್ಟು ನಮ್ಗೆ ಒಳ್ಳೇದು. ಯಾಕಂದರೆ ನಾವು ಇಲ್ಲಿಂದ ನೂರು ರೂಪಾಯಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡಿದ್ರೆ ಅಲ್ಲಿ ನೂರು ರೂಪಾಯಿಗೆ ನಾವು ಮಾರ್ಬೋದು. ಅಲ್ಲಿ ಗೌರ್ಮೆಂಟ್ ಏನೋ ನಮಗೆ ಎಕ್ಸ್ಟ್ರಾ ಟ್ಯಾಕ್ಸಸ್ ಹಾಕ್ತಾ ಇಲ್ಲ. ಸೊ Import Duty ಇಲ್ಲ ಅಲ್ಲಿ. ಜನರಲ್ ಜಿ ಎಸ್ ಟಿ ವ್ಯಾಟ್ಗಳು ಇರುತ್ತೆ, but G S import duty ಅಂತ ಸ್ಪೆಸಿಫಿಕ್ ಆಗಿ ಏನೂ ಇಲ್ಲ. ಬೆನಿನಲ್ಲಿ ಟ್ವೆಂಟಿ ಪರ್ಸೆಂಟ್ ಇದೆ, ಗಾನಾದಲ್ಲಿ ಟ್ವೆಂಟಿ ಪರ್ಸೆಂಟ್ ಇದೆ, ನೈಜೀರಿಯಾದಲ್ಲಿ ಟ್ವೆಂಟಿ ಪರ್ಸೆಂಟ್ ಇದೆ. ಸೊ ಈ ಥರ ನೀವು ಟ್ಯಾಕ್ಸಸ್ಗಳನ್ನ ನೋಡ್ಕೊಂಡಾಗ ಸೊ ಬೆನಿನಲ್ಲಿ ನಾವು ಆಲ್ರೆಡಿ ಟ್ವೆಂಟಿ ಪರ್ಸೆಂಟ್ ಇದ್ರೂ ಕೂಡ ನಾವು ಟಾಪ್ ಎಕ್ಸ್ಪೋರ್ಟಿಂಗ್ ಮಾಡ್ತಾ ಇದ್ದೇವೆ. So that's that's a good deal. So ಅದ್ರ ಜೊತೆಗೆ Regulatory Requirements ತುಂಬ ಒಳ್ಳೆ ಕಾಂಪ್ಲಿಕೇಶನ್ಸ್ ಏನೂ ಇಲ್ಲ. ಬೇಸಿಕ್ ರಿಕ್ವೈರ್ಮೆಂಟ್ಸ್ ಏನೇನು ಬೇಕು ಅದೇ ಇರೋದು. ಕಟ್ಟಿಗೆ ಯೂಸ್ ಮಾಡೋದ್ರಿಂದ ಸ್ವಲ್ಪ ನೀವೇನೋ ಪ್ಯಾಥೋಸ್ಯಾನಿಟರಿ ಸರ್ಟಿಫಿಕೇಟ್ ಒಂದು ಎಕ್ಸ್ಟ್ರಾ ಬೇಕಾಗುತ್ತೆ. ಅದು ಬಿಟ್ಟರೆ ತುಂಬ ಬೇರೆ ಸರ್ಟಿಫಿಕೇಶನ್ಸ್ಗಳು ನಿಮಗೆ ಬೇಕಾಗಲ್ಲ. ನಿಮ್ಮ ಫ್ರೈಟ್ ಫಾರ್ವರ್ಡರ್ ಜೊತೆ ಮಾತಾಡಿದ್ರೆ ನಿಮ್ಮ ಕಂಪ್ಲೀಟ್ ಸಪೋರ್ಟ್ಗಳು ಅರ್ಥ ಆಗುತ್ತೆ. ಸೊ ಇಲ್ಲಿ ಯಾವ ಮಾರ್ಕೆಟಿಗೆ ಟಾರ್ಗೆಟ್ ಮಾಡಬೇಕು, ಯಾವ ಕಾಂಪಿಟೇಷನ್ ಬರಬಹುದು, ಅಥವಾ ನೀವು ಎಲ್ಲಿಂದ ಮೆಟೀರಿಯಲ್ಗಳನ್ನ ಪ್ರೊಕ್ಯೂರ್ ಮಾಡ್ಬೋದು. ಜೊತೆಗೆ ಈ ವಿಡಿಯೋದಲ್ಲಿ ಪೊಟೆನ್ಷಿಯಲ್ ಕೂಡ ನಾವು ಹೇಳಿದ್ದೇವೆ, ಯಾವ ಮಾರ್ಕೆಟಿಂದ ಎಷ್ಟು ಪೊಟೆನ್ಷಿಯಲ್ ಇದೆ. ನೀವು ಹೊಸ ಎಕ್ಸ್ಪೋರ್ಟರ್ಗೆ ಇದನ್ನ ನೋಡ್ಕೊಂಡ್ರೆ ತುಂಬ ಸರಿ ಏನಾಗುತ್ತೆ, ಸರ್ ಹೊಸ ಎಕ್ಸ್ಪೋರ್ಟರ್ಗೆ ತುಂಬ ಪೊಟೆನ್ಷಿಯಲ್ ಇಲ್ಲ ಅಂತ ಹೇಳ್ತಾರೆ. ಬಟ್ ನೋಡಿ, ಯಾರಾದರೂ ಇದನ್ನ ಎಕ್ಸ್ಪೋರ್ಟ್ ಮಾಡಲೇಬೇಕಲ್ಲ.
ಜನಕ್ಕೆ ಅಷ್ಟು ಬೇಕಾಗಿದೆ ಅಂದಾಗ ಇದನ್ನ ಯಾರಾದರೂ ಎಕ್ಸ್ಪೋರ್ಟ್ ಮಾಡಲೇಬೇಕು. ಸೊ ಆಟೋಮೆಟಿಕ್ಲಿ ನೋಡಿ, ಇಷ್ಟು ಒಳ್ಳೆ ಪೊಟೆನ್ಷಿಯಲ್ ಇದ್ದಾಗ ಅದನ್ನು ಬಿಟ್ಟರೆ ಹೇಗೆ? ಸೊ ಹೊಸ ಎಕ್ಸ್ಪೋರ್ಟರ್ ಬರಬೇಕು, ಹೊಸ ಎಕ್ಸ್ಪೋರ್ಟರ್ಸ್ಗಳು ಕೆಲಸ ಮಾಡಬೇಕು. ಸೊ ಹೊಸ ಎಕ್ಸ್ಪೋರ್ಟರ್ಗೆ ಐಡಿಯಾ ಇಲ್ಲ ಅಂದರೆ ನಿಮಗೇನಾದರೂ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಕಲಿಯೋದಿದ್ರೆ ಕೋರ್ಸ್ಗಳ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಕನ್ನಡ, ಇಂಗ್ಲೀಷ್, ಹಿಂದಿ ಮೂರು ಭಾಷೆಯಲ್ಲಿದೆ. ನಿಮಗೆ ಯಾವ ಭಾಷೆ ಕಂಫರ್ಟೇಬಲ್ ಆಗುತ್ತೆ ಆ ಭಾಷೆಯಲ್ಲಿ ನೀವು ಕೋರ್ಸ್ಗಳನ್ನ ತೊಗೊಳ್ಬೋದು. ಜೊತೆಗೆ ಬರೀ ಕೋರ್ಸ್ಗಳನ್ನ ತೊಗೊಂಡು ಬರೀ ಕಲ್ತ್ಕೊಂಡ್ರೆ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನೀವು ಅದನ್ನ ಕಲ್ತ್ಕೊಂಡ ಮೇಲೆ ನಿಮ್ಗೆ ಏನಾದರೂ ಡೌಟ್ಸ್ ಬಂದರೆ ನೀವು ನಮ್ಮನ್ನ ಭೇಟಿ ಆಗ್ಬೋದು. ಎವ್ರಿ ಮಂಡೇ ನಮ್ಮ ಲೈವ್ ವೆಬಿನಾರ್ ಇರುತ್ತೆ, ಜೊತೆಗೆ ಕಂಪ್ಲೀಟ್ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಇರುತ್ತೆ. ಇದಕ್ಕೆಲ್ಲವೂ ಕೂಡ ನಿಮಗೆ ಲೈಫ್ ಟೈಮ್ ಸಪೋರ್ಟ್ ಇರುತ್ತೆ. ಕೋರ್ಸ್ ಕಂಟೆಂಟ್ ಆಗಿರ್ಬೋದು ಅಥವಾ ನಿಮಗೆ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಆಗಿರ್ಬೋದು, ಕಂಪ್ಲೀಟ್ ಲೈಫ್ ಟೈಮ್ ಆಕ್ಸೆಸ್ ಇದೆ. ಅದನ್ನು ಕೂಡ ನೀವು ಆ ಬೆನಿಫಿಟ್ನ ತಗೊಳ್ಬೋದು. ಸೊ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅದನ್ನು ಕೂಡ ನೋಡಿ. ಅದ್ರ ಜೊತೆಗೆ ನಿಮಗೇನಾದರೂ ಬೇಸಿಕ್ ನಾಲೆಜ್ ಬೇಕಾಗಿತ್ತು ಎಕ್ಸ್ಪೋರ್ಟ್ ಇಂಪೋರ್ಟ್ ಬಗ್ಗೆ, ಒಂದು ಎರಡು ಮೂರು ಗಂಟೆಯಲ್ಲಿ ಹೇಳ್ಕೊಡಿ ಸರ್, ನಾನು ಇನ್ವೆಸ್ಟ್ ಆಮೇಲೆ ಮಾಡ್ತೇನೆ ಅನ್ನೋದಾದ್ರೆ ಅದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ. ನೀವು ಬೇಸಿಕ್ ಕೋರ್ಸ್ ಕೂಡ ಎನ್ರೋಲ್ ಆಗ್ಬೋದು. ಎವ್ರಿ ಸಂಡೇ ಇರುತ್ತೆ. ಸೊ ಅದೊಂದು ಮೂರು ಗಂಟೆ ಕೋರ್ಸ್ ಇರುತ್ತೆ. ಸೊ ಬೇಸಿಕ್ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಗ್ಗೆ ಬೇಸಿಕ್ ನಾಲೆಜಸ್ ಏನಿದೆ, ಎಕ್ಸ್ಪೋರ್ಟ್ ಇಂಪೋರ್ಟ್ ಬಿಸ್ನೆಸ್ ಮಾಡಬೇಕಾ ಬೇಡವಾ, ನಿಮ್ಗೆ ಒಳ್ಳೇದಿದೆಯಾ ಕೆಟ್ಟದಿದೆಯಾ, ಸೊ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನೀವು ಸಂಡೇ ಮೀಟಿಂಗ್ನ ಅಟೆಂಡ್ ಆಗ್ಬೋದು. ಸೊ ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಹಾಕ್ತೇನೆ. ಸೊ ಎಲ್ಲವನ್ನು ನೋಡಿ, ಈ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಕನ್ನಡ ಕನ್ನಡದಲ್ಲಿ ಮೇನ್ಲಿ ನಾವು ಮಾಡ್ತಾ ಇರೋದು. So please subscribe to the YouTube channel. ಅದ್ರ ಜೊತೆಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆ ನಿಮಗೆ ಯಾರಾದರೂ ರಿಲೇಟಿವ್ಸ್ ಇದ್ದರೆ ಶೇರ್ ಮಾಡೋದಿದ್ರೆ ಶೇರ್ ಮಾಡಿ. ನಿಮಗೇನಾದರೂ ಬೇರೆ ಯಾವುದೇ ಪ್ರಾಡಕ್ಟ್ ಬಗ್ಗೆ ಅಥವಾ ಡೌಟ್ ಇತ್ತು ಅಥವಾ ನಮಗೆ ಯಾವುದೋ ಈ ಪ್ರಾಡಕ್ಟ್ ಬಗ್ಗೆನೂ ನೀವು ಪ್ರಾಡಕ್ಟ್ ಸೆಲೆಕ್ಷನ್ ಸೀರೀಸ್ನ ವಿಡಿಯೋ ಮಾಡಿ ಅಂತ ಅನ್ನೋದಾದರೆ ದಯಮಾಡಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದರ ಜೊತೆಗೆ ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಥವಾ ಎಕ್ಸ್ಪೋರ್ಟ್ ಇಂಪೋರ್ಟ್ ಬಗ್ಗೆ ಏನಾದರೂ ಕನ್ಸಲ್ಟೇಷನ್ ಇತ್ತು ಅಂದರೆ, ಕನ್ಸರ್ನ್ ಇತ್ತು ಅಂದರೆ ದಯಮಾಡಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾವು ಅದಕ್ಕೆ ಉತ್ತರ ಕೊಡ್ತೇವೆ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much for watching this. Take care. Bye.